ಎರಡು ವಿಡಿಯೋ ಕ್ಲಬ್ ಮಾಡ್ತಾ ಮಾಡ್ತಾ ಇದ್ದೀವಿ, ಅದರಿಂದ ಸ್ವಲ್ಪ ಲೆಂತಿ ಅನ್ನಿಸ್ಬೋದು. ದಯವಿಟ್ಟು ಪೂರ್ತಿ ನೋಡಿ, ಎಂಜಾಯ್ ಮಾಡಿ. ಆಮೇಲೆ ನಿಮಗೆ ಅನಿಸುತ್ತೆ ನಾವಿದು ಎರಡು ಡಿಶ್ಶು ಟ್ರೈ ಮಾಡಬೇಕಂತ. ಎಷ್ಟೋ ಜನ ಮಾಡಿರ್ತೀರ, ಬಟ್ ದಯವಿಟ್ಟು ಫುಲ್ ವಿಡಿಯೋ ನೋಡ್ಬಿಟ್ಟು ಇದನ್ನು ಟ್ರೈ ಮಾಡಿ. ಇದನ್ನು ಎರಡು mouth watering dishes. Thank you.
ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನಾನು iyengar foods ಇಂದ ಗೀತಾ ಶೇಷಾದ್ರಿ ಮಾತಾಡ್ತಾ ಇರೋದು. ಇವತ್ತು ನಾನು ಹೆಸರುಬೇಳೆ ಉಂಡೆನ ಮಾಡೋದು ತೋರಿಸ್ತಾ ಇದ್ದೀನಿ. ಪದಾರ್ಥಗಳು ಏನೇನು ಬೇಕು ಅಂತ ಹೇಳ್ತೀನಿ ಬನ್ನಿ. ಒಂದು ಬಟ್ಲು ಹೆಸರುಬೇಳೆ, ಅಷ್ಟೇ ಸಮಾನ ಪ್ರಮಾಣದ ಸಕ್ಕರೆ, ಆಮೇಲೆ ಸಕ್ಕರೆ ಏಲಕ್ಕಿ, ಐದು ಏಲಕ್ಕಿ ತಗೊಂಡಿದ್ದೀನಿ, ದ್ರಾ ಬಾದಾಮಿ, ಗೋಡಂಬಿ, ದ್ರಾಕ್ಷಿ. ಇದಕ್ಕೆ ಉಂಡೆ ಕಟ್ಟೋದಕ್ಕೆ ಸ್ವಲ್ಪ ತುಪ್ಪ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಫಸ್ಟ್ ಹೊಂಬಣ್ಣ ಬರೋ ತನಕ ಹುರ್ಕೋಬೇಕು. ಅದನ್ನ ತೋರಿಸ್ತೀನಿ, ಮಾಡೋಣ ಬನ್ನಿ. ಇವಾಗ ಇದನ್ನ ಹುರಿಯೋಕೆ ಶುರು ಮಾಡಿದ್ದೀನಿ. ಹೊಂಬಣ್ಣ ಬರೋ ತನಕ ಗಮ್ ಅಂತ ಹುರ್ಕೋಬೇಕು. ಮೀಡಿಯಂ ಊರಿನಲ್ಲಿ ಹೊಂಬಣ್ಣ ಬರೋ ತನಕ ಇದನ್ನ ಹುರ್ಕೋಬೇಕು. ಹುರಿದ್ಬಿಟ್ಟು ಒಂದು ಬೌಲ್ಗೆ ಹಾಕೊಂಡು ಅದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೊಂಡು ಚಿರೋಟಿ ರವೆ ಥರ ಪುಡಿ ಮಾಡ್ಕೋಬೇಕು. ನೋಡಿ, ಹೊಂಬಣ್ಣ ಬಂದಿದೆ, ಇಷ್ಟು ಸಾಕು. ಸಣ್ಣ ಉರಿನಲ್ಲಿ ಹುರ್ಕೊಂಡಿದ್ದೆ. ಇವಾಗ ಇದನ್ನ ಒಂದು ಬೌಲ್ಗೆ ಹಾಕಿ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ತೀನಿ. ನೋಡಿ, ಇವಾಗ ಏಲಕ್ಕಿ ತಗೊಂಡಿದ್ನಲ್ಲ, ಐದು ಏಲಕ್ಕಿ, ಸಕ್ಕರೆ ಒಂದು ಬಟ್ಲು ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಪೌಡ್ರ್ ಮಾಡ್ಕೋತೀನಿ. ಹೆಸರು ಬೇಳೆನ ಅದಕ್ಕೆ ಹಾಕಿದ್ದೀನಿ ಮಿಕ್ಸಿ ಜಾರ್ಗೆ, ಅದನ್ನ ಪೌಡ್ರ್ ಮಾಡ್ಕೋತೀನಿ. ಈಗ ಆಗಿದೆ, ಪೌಡ್ರ್ ಆಗಿದೆ. ಮಿಕ್ಸಿ ಜಾರಿಂದ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಇವಾಗ ಸಕ್ಕರೆ ಬೆರೆಸ್ತಾ ಇದ್ದೀನಿ ಇದಕ್ಕೆ. ಏಲಕ್ಕಿ ಸಕ್ಕರೆ ಪುಡಿ ಮಾಡ್ಕೊಂಡಿದ್ದು ಇದಕ್ಕೆ ಬೆರೆಸ್ತಾ ಇದ್ದೀನಿ. ಒಂದು ಸ್ವಲ್ಪ ಇಟ್ಟಿದ್ದೀನಿ. ಇವಾಗ ತುಪ್ಪ ಹಾಕ್ಬಿಟ್ಟು ಬಾದಾಮಿ ಗಟ್ಟಿ ಇರೋದ್ರಿಂದ ಸಣ್ಣಕ್ಕೆ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಬಾದಾಮಿ, ಗೋಡಂಬಿ, ಆಮೇಲೆ ದ್ರಾಕ್ಷಿ. ನೋಡಿ, ಇನ್ನೂ ಇಷ್ಟು ತುಪ್ಪ ಇದೆ, ಆಮೇಲೆ ಬೇಕಂದ್ರೆ ಹಾಕ್ತೀನಿ. ಇವಾಗ ಬಾದಾಮಿ ಇವಾಗ ಗೋಡಂಬಿ, ಬಾದಾಮಿ ಗೋಡಂಬಿ ಹುರ್ಕೊಂಡ್ಮೇಲೆ ದ್ರಾಕ್ಷಿ ಹಾಕ್ತೀನಿ. ತುಂಬ ಸುಲಭನಾಗಿ ಮಾಡ್ಕೊಳ್ಳೋ ಅಂಥದ್ದು. ನೋಡಿ, ಇವಾಗ ಎಲ್ಲ ಹಾಕ್ತಾ ಇದ್ದೀನಿ ಇದಕ್ಕೆ. ಇವಾಗ ಬಿಸಿ ಇರೋದ್ರಿಂದ ಕೈನಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ. ಇವಾಗ ಇದು ಸ್ವಲ್ಪ ಬಿಸಿ ಇರೋವಾಗ್ಲೇನೆ ಕೈನಲ್ಲೇ ಪೂರ್ತಿ ಎಲ್ಲನೂ ಬೆರೆಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ ಮಧ್ಯದಲ್ಲಿ. ಉಂಡೆ ಮಾಡ್ತಾ ಇದ್ದೀನಿ ಇವಾಗ. ಸ್ವಲ್ಪ ಬಿಸಿ ಇರೋವಾಗಲೇ ಉಂಡೆ ಕಟ್ಬಿಡ್ಬೇಕು. ನೋಡಿ, ಕಲರ್ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಸುಲಭನಾಗಿ ಮಾಡೋ ಅಂಥದ್ದು. ಪೂರ್ತಿಯಾಗಿ ನೋಡಿಬಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ದಯವಿಟ್ಟು ಕಾಮೆಂಟ್ಸಲ್ಲಿ ಬರೀರಿ. ನಾನಿವಾಗ ತೋರಿಸಿದ್ದು ಅಳತೆಗೆ ಹೆಸರುಬೇಳೆ ಉಂಡೆ ಹನ್ನೆರಡರಿಂದ ಹದಿಮೂರು ಆಗಿದೆ, ಇದು ರೆಡಿಯಾಗಿದೆ. ಇವಾಗಿನ ದೇವ್ರ ನೈವೇದ್ಯ ಮಾಡಿ ಉಪಯೋಗಿಸ್ಬೋದು.
Iyengar food ಚಾನೆಲ್ಸ್ಗೆ ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾನು ಸಾಬುದಾಣ ಅಂದರೆ ಸಬ್ಬಕ್ಕಿ, ಸಬ್ಬಕ್ಕಿನಲ್ಲಿ ಮಸಾಲ ಮೊಸರನ್ನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಾನು ಈ ನೈಲಾನ್ ಸಾಬುದಾಣ ತಗೊಂಡಿದ್ದೀನಿ ನೋಡಿ. ನೈಲಾನ್ ಸಾಬುದಾಣ ಇದು ಚಿಕ್ಕ ಚಿಕ್ಕದಾಗಿ ಸಿಗತ್ತೆ ನೋಡಿ, ಒಳ್ಳೆ ಮುತ್ತು ಮುತ್ತಂಗಿರುತ್ತಲ್ಲ ನೈಲಾನ್ ಸಾಬುದಾಣ ತಗೊಂಡಿದ್ದೀನಿ. ಅದನ್ನು ಒಂದು ಲೋಟ ತಗೊಂಡು ಒಂದು ಲೋಟನ ಆ ಸಾಬ ಸಾಬುದಾಣನ ಕ್ಲೀನಾಗಿ ತೊಳ್ಕೊಂಡು ಮತ್ತೆ ನೀರೆಲ್ಲ ಚೆಲ್ಬಿಟ್ಟು ಫ್ರೆಶ್ ನೀರು ನೆನೆಸ್ ಫ್ರೆಶ್ ನೀರು ಹಾಕ್ಕೊಂಡು ಒಂದು ಏಯ್ಟ್ ಅವರ್ಸ್ ನೆನೆಸಿಟ್ಟಿದ್ದೀನಿ. ಈಗ ನೆನೆಸಿಟ್ಟಿದ್ಮೇಲೆ ನೋಡಿ ಈ ರೀತಿ ಆಗಿದೆ, ಇದು ಒಳ್ಳೆ ಮುತ್ತು ಮುತ್ತಾಗಿ ಆಗಿದೆ. ಈಗ ಇದನ್ನು ನಾನು ಕುಕ್ಕರಲ್ಲಿ ಒಂದು ಲೋಟ ತೊಗೊಂಡಿದ್ದಕ್ಕೆ ನಾನು ಮೂರುವರೆಯಿಂದ ನಾಲ್ಕು ಲೋಟದಷ್ಟು ನೀರು ಹಾಕ್ಕೊಂಡು ಎರಡು ವಿಸಿಲ್ ಬರುವಷ್ಟು ಕುಕ್ಕರಲ್ಲಿ ಮೊದಲು ಕೂಗಿಸ್ಕೊಂಡ್ಬಿಡ್ತೀನಿ. ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ ಆ ಸಾಬುದಾಣನ, ಸಬ್ಬಕ್ಕಿನ. ಅದಕ್ಕೆ ಒನ್ is to four ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಎರಡು ವಿಸಿಲ್ ಬರೋಷ್ಟು ಕೂಗಿಸ್ಬಿಡೋಣ. ಇವಾಗ ವೀಕ್ಷಕರೇ, ಎರಡು ವಿಸಿಲಾಗಿದೆ. ಕುಕ್ಕರ್ ಮುಚ್ಚಳ ತೆಗಿತಿದ್ದೀನಿ. ಇನ್ನೂ ಕುದಿ ಕುದೀತಾ ಇದೆ ಚೆನ್ನಾಗಿ. ನೋಡಿ, ಸಾಬುದಾಣಿ ಕಾಣೋದೇ ಇಲ್ಲ, ಅಷ್ಟು ಚೆನ್ನಾಗಿ ಕುಕ್ಕಾಗಿದೆ. ಈ ಸಬ್ಬಕ್ಕಿ ಈಗ ಬಿಸಿಯಾಗಿರೋದ್ರಿಂದ ನೀರು ನೀರಾಗಿದೆ. ಸ್ವಲ್ಪ ತಣ್ಣಗಾದ್ಮೇಲೆ ನಿಮ್ಮೆಲ್ರಿಗೂ ಗೊತ್ತಿರೋದೇ ಸ್ವಬ ಸಾಬುದಾಣ ಸ್ವಭಾವ ಗಟ್ಟಿಯಾಗತ್ತೆ ಅಂತ. ಇದು ಹೀಗೆ ಇರಲಿ. ಈಗ ಇದನ್ನು ಒಂದು ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡೋಣ. ಮತ್ತು ಇದರಲ್ಲಿ ಎಷ್ಟು ಬೇಕೋ ಅಷ್ಟು ಮಾತ್ರ ಮೊಸರನ್ನ ಕರ್ಕೊಳ್ಳೋಣ. ಬಾಕಿ ಉಳಿದಿದ್ದನ್ನು ನೀವು ಪಾಯಸಕ್ಕೆ ಉಪಯೋಗಿಸ್ಕೋಬೋದು. ಬಾಣಲೆನಲ್ಲಿ ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಈಗ ಒಗ್ಗರಣೆಗೆ ಮೊಸರನ್ನಕ್ಕೆ, ಮಸಾಲ ಮೊಸರನ್ನಕ್ಕೆ ಸಾಸಿವೆ ಒನ್ ಟೀ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ತೊಗೊಂಡಿದ್ದೀನಿ, ಒಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಯಾಕಂದರೆ ಇದು ಉದ್ದಿನಬೇಳೆ ಘಮ ಬರಬೇಕು, ಅದಕ್ಕೋಸ್ಕರ. ಸಾಸಿವೆ ಚಿಟಿಪಟಿ ಅನ್ಬೇಕು. ಉದ್ದಿನಬೇಳೆ ಎರಡು ಟೀ ಸ್ಪೂನು, ಕಡಲೆಬೇಳೆ ಒಂದು ಟೀ ಸ್ಪೂನು, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಎರಡು ಇಂಚಷ್ಟು ಶುಂಠಿ, ಕೆಂಪು ಮೆಣಸಿನ್ಕಾಯಿ, ದೇವಸ್ಥಾನ ಶೈಲಿಲಿ ಬರಲಿ ಅನ್ನೋ ಹಾಗೆ ಕೆಂಪು ಮೆಣಸಿನ್ಕಾಯಿ, ಒಂದು ಮೂರೆಸಲು ಕರಿಬೇವು ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಟೀ ಸ್ಪೂನಷ್ಟು ಇಂಗು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಂಗು ಬೇಳೆಗಳ ಪರಿಮಳ ಬರ್ತಾ ಇದೆ. ಈಗ ಇದನ್ನು ಆಫ್ ಮಾಡಿಬಿಡ್ತೀನಿ. ಈಗ ನಾನು ಮಾಡಿರೋ ಬೇಯಿಸ್ಕೊಂಡಿರೋ ಸಬ್ಬಕ್ಕಿ ಏನಿದೆಯಲ್ಲ, ಅದಕ್ಕೆ ನನಗೆ ಎಷ್ಟು ಬೇಕೋ, ನಮ್ಮ ಮನೆಯವ್ರಿಗೆ ಎಷ್ಟು ಜನ ಇದ್ದಾರೋ ಅಷ್ಟು ಬೇಕೋ ಅದಷ್ಟನ್ನು ಮಾತ್ರ ಇದಕ್ಕೆ ಬಗ್ಸ್ಕೊಂಡ್ಬಿಡ್ತಾ ಇದ್ದೀನಿ. ಈ ಒಗ್ಗರಣೆ ಪಾತ್ರೆ ಒಗ್ಗರಣೆ ಪಾತ್ರೆಗೆ ಇದನ್ನೆಲ್ಲ ಬಗ್ಸ್ಕೊಂಡ್ಬಿಡ್ತಾ ಇದ್ದೀನಿ.
ಒಗ್ಗರಣೆಗೆ ಒಗ್ಗರಣೆ
ಆರಿದ ಮೇಲೆ ಇದು ಮತ್ತೆ ಗಟ್ಟಿ ಆಗುತ್ತೆ. ಇವಾಗ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಕಿ ಸಕ್ಕರೆ, ಮತ್ತು ಗಟ್ಟಿ ಮೊಸರು.
ಇದು ಉಪವಾಸ ಮಾಡೋರು, ಗುರುವಾರ, ಶುಕ್ರವಾರ, ಮಂಗಳವಾರ ಅನ್ನೋರು, ನಾಳೆ ಶಿವರಾತ್ರಿ ಬರುತ್ತೆ, ಶಿವರಾತ್ರಿ ಟೈಮ್ ಒಳಗೆ ಉಪಹಾರಕ್ಕೆ ಇದನ್ನು ತಗೋಬೋದು, ಸಾಬುದಾಣ ಆಗಿರೋದ್ರಿಂದ. ಮತ್ತು ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತಾ ಇದ್ದೀನಿ.
ಆಹಾ, ಆ ಮೊಸರನ್ನದ್ದು ಸ್ಮೆಲ್, ಸುವಾಸನೆ ಬರ್ತಾ ಇದೆ, ಪರಿಮಳ.
ಪರಿಮಳ ಅದ್ರದ್ದು. ಹ್ಞೂ ಮತ್ತು ಎಲ್ಲದಕ್ಕಿಂತ ಇದು ಫೈನಲ್ ಟಚ್ ಕೊಡೋಕ್ಕೆ ನಿಮಗೆ ದೇವಸ್ಥಾನ ಟೇಸ್ಟ್ ಬರಬೇಕು ಅಂದರೆ ನೀವು ಅಕ್ಕಿದಲ್ಲಿ ಮಾಡಿದ್ರೂ ಸರಿ, ಸಾಬಕ್ಕಿನಲ್ಲಿ ಮಾಡಿದ್ರೂ ಸರಿ, ಎಲ್ಲ ಆದಮೇಲೆ ಒಂದು ಎಂಟರಿಂದ ಹತ್ತು ಮೆಣಸು ನಾ ಕುಟ್ಟಿಟ್ಕೊಂಡಿದ್ದೀನಿ. ಆ ಮೆಣಸನ್ನ ಇದಕ್ಕೆ ಸೇರಿಸ್ಬಿಡ್ಬೇಕು. ತರ್ತರಿಯಾಗಿ ಕುಟ್ಟಿಟ್ಟಿದ್ದೀನಿ. ಅದಕ್ಕೆ ಕೆಂಪು ಮೆಣಸಿನ್ಕಾಯಿ ಕೂಡ ಹಾಕಿರೋದು. ದೇವಸ್ಥಾನದಲ್ಲೆಲ್ಲ ನಾವು ಹಸಿ ಮೆಣಸಿನ್ಕಾಯಿ ಉಪಯೋಗಿಸೋದಿಲ್ವಲ್ಲ ಅವರು. ನೋಡಿ ಇವಾಗ ಹೀಗಿದೆ, ಇನ್ನು ಸ್ವಲ್ಪ ಹೊತ್ತು ಆದರೆ ಆರಿದ್ಮೇಲೆ ಪೂರ್ತಿ ಇದು ಗಟ್ಟಿಯಾಗತ್ತೆ. ಸೊ ಇದು ಉಪವಾಸಗಳಿಗೆ, ವ್ರತಗಳಿಗೆಲ್ಲದು ಇದನ್ನು ಮಾಡ್ಕೊಂಡು ತಿಂದರೆ ಬೇಸಿಗೆ ಬೇರೆ ಅಲ್ವಾ, ಹೊಟ್ಟೆ ತಂಪಾಗಿರುತ್ತೆ, ತಣ್ಣಗಿರುತ್ತೆ, ಹೊಟ್ಟೆ ತುಂಬ್ದಂಗೂ ಆಗುತ್ತೆ. ಜಾಸ್ತಿ ಕಾರ್ಬೋಹೈಡ್ರೇಟ್ಸ್ ಆಗಿರೋದ್ರಿಂದ ಬೇಗ ಹಸಿವಾಗೋದಿಲ್ಲ. ಸೊ ಇದನ್ನು ಎಲ್ಲರೂ ಮನೇಲಿ ಮಾಡ್ಕೊಂಡು ಟ್ರೈ ಮಾಡಿ. ನಮ್ಮ ಚಾನಲ್ ವೀಡಿಯೋಸ್ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಮಗೆ ಸಪೋರ್ಟ್ ಮಾಡಿ. ಇಷ್ಟು ಹೇಳಿ ನಾವು Jayaram and Latha I think ನಾವು ಈಗ ಸೈನ್ ಆಫ್ ಮಾಡ್ತೀವಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು. ವೀಕ್ಷಕರೇ, ಇದು ಶಿವರಾತ್ರಿಗೋಸ್ಕರ ಸ್ಪೆಷಲಾಗಿ ನಾವಿಬ್ಬರು, ಅಂದರೆ ನಮ್ಮ ಗೀತಾ, ನನ್ನ ನಾದ್ನಿಯವರು, ಅವರು ಅವ್ರ ಮನೆಯಲ್ಲಿ ದೇವರ ನೈವೇದ್ಯಕ್ಕೆ ಪ್ರಸಾದ ಮಾಡಿದ್ದಾರೆ. ನಾನು ನಮ್ಮ ಮನುಷ್ಯರಿಗೆ ಉಪಹಾರಕ್ಕೆ ಮಾಡಿದ್ದೀವಿ. ಇದು ಜಾಯಿಂಟ್ ವೆಂಚರು ಶಿವರಾತ್ರಿಗೆ. ಇದನ್ನು ಎರಡು ವಿಡಿಯೋನೂ ನಾವು ಕ್ಲಬ್ ಮಾಡಿದ್ದೀವಿ. ಬೇರೆ ಬೇರೆ ಕಡೆ ಶೂಟ್ ಮಾಡಿದ್ದು, ಬೇರೆ ಬೇರೆಯವರು ಶೂಟ್ ಮಾಡಿದರೆ ಕ್ಲಬ್ ಮಾಡಿ ನಾವು ನಮ್ಮ iyengar foods ಚಾನಲಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀವಿ. ನಿಮಗೆ ಇಷ್ಟ ಆಗತ್ತೆ ಅಂತ ನಂಬ್ಕೊಂಡಿದ್ದೀನಿ. ಓಕೆ, ಧನ್ಯವಾದಗಳು.
ಫೈನಲಿ
ವೀಕ್ಷಕರೇ ನೋಡಿ, ಸಾಬುದಾಣ ಮಸಾಲ ಮೊಸರನ್ನ ರೆಡಿಯಾಗಿದೆ. ಇದು ನಾವು ಪ್ಲ್ಯಾನ್ ಮಾಡಿ ಮಾಡಿದ್ದು, ಇದು ಮಾಡಬೇಕು, ತೋರಿಸ್ಬೇಕು ವೀಕ್ಷಕರಿಗೆ ಅಂತ ಹೇಳಿ. ಮತ್ತು ಸಾಬುದಾಣ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನನ್ನ ಮಗಳಿಗೂ sabudana payasa ಬಹಳ ಇಷ್ಟ ಅಂತ ಹೇಳಿ, ಇದು ಎಲ್ರಿಗೂ ಗೊತ್ತಿರೋದೆ, ಹೇಗಿದ್ರು ಶಿವರಾತ್ರಿನಲ್ಲ, ಸೊ ಪಾಯಸನೂ ಫಲಹಾರಕ್ಕಾಗತ್ತೆ ಅಂತ, ಉಪಹಾರಕ್ಕಾಗತ್ತೆ ಅಂತ ಸಬ್ಬಕ್ಕಿ ಪಾಯಸನೂ ಮಾಡಿದ್ದೀನಿ. ಸೊ ನೀವು ಇದೆರಡನ್ನೂ ಮಾಡ್ಕೋಬೋದು. ಮಾಡಿಕೊಂಡು ಹೇಗೆ ಬಂತು ಅಂತ ನಮಗೆ ಕಾಮೆಂಟ್ಸ್ ಮೂಲಕ ತಿಳಿಸಿಪ್ಪ. Thank you.
ಅಂದರೆ ಇವತ್ತಿನ ದಿವಸ ತ್ರೀ ಇನ್ ಒನ್ ಕಾಂಬೋ, ಹೆಸರುಬೇಳೆ ಉಂಡೆ ಮತ್ತು ಸಾಬುದಾನ ಮಸಾಲ ಮೊಸರನ್ನ ಮತ್ತು ಸಾಬುದಾನ ಪಾಯಸ.